ಜುಲೈ ಕೊನೆಯವರೆಗೂ ಈ ನಾಲ್ಕು ರಾಶಿಯವರು ಸ್ವಲ್ಪ ಜೋಪಾನ. ಮಂಗಳ ಕೇತುವಿನಿಂದ ಕಂಟಕ ಫಿಕ್ಸ್. ಜುಲೈ ತಿಂಗಳಿನಲ್ಲಿ ಮಂಗಳ ಗ್ರಹವು ಕಟಕ ರಾಶಿಯಿಂದ ಹೊರಬಂದು ಸಿಂಹರಾಶಿಯನ್ನ ಪ್ರವೇಶಿಸಲಿದ್ದು, ಅಲ್ಲಿ ಕೇತುವಿನೊಂದಿಗೆ ಸಂಯೋಗಗೊಳ್ಳಲಿದೆ. ಈ ಸಂಯೋಗವು ಕೆಲವು ರಾಶಿಗೆ ಸೇರಿದ ಜನರಿಗೆ ಅಸಮತೋಲನವನ್ನ ಉಂಟು ಮಾಡುವ ಸಂಭವವಿದೆ. ಆ ನಾಲ್ಕು ದುರಾದೃಷ್ಟಕರ ರಾಶಿಗಳ ಬಗ್ಗೆ ಇಲ್ಲಿ ತಿಳಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವುದೇ ಗ್ರಹವು ತನ್ನ ಚಲನೆಯನ್ನ ಬದಲಾಯಿಸುವುದಕ್ಕೆ ಸಾಕಷ್ಟು ಮಹತ್ವಪೂರ್ಣವಾದ ಸ್ಥಾನವನ್ನ ನೀಡಲಾಗಿದೆ. ಜೊತೆಗೆ ಈ ಚಲನೆಯಲ್ಲಿ ಬದಲಾವಣೆಯ ಪ್ರಭಾವವನ್ನು ಎಲ್ಲಾ ರಾಶಿಗೆ ಸೇರಿದ ಜನರ ಮೇಲೆ ನೋಡಬಹುದಾಗಿದೆ. ಇದೇ ಜುಲೈ ಏಳರಂದು ಮಂಗಳ ಗ್ರಹವು ಸಿಂಹರಾಶಿಯನ್ನ ಪ್ರವೇಶಿಸಲಿದೆ. ಅಲ್ಲಿ ಕೇತು ಈಗಾಗಲೇ ತನ್ನ ಸಂಚಾರವನ್ನ ಮಾಡುತ್ತಿರುವುದು. ಈ ಎರಡು ಗ್ರಹಗಳು ಸಿಂಹರಾಶಿಯಲ್ಲಿ ಸಂಯೋಗಗೊಳ್ಳಲಿದೆ. ಇದು ಜುಲೈ ಇಪ್ಪತ್ತೆಂಟರವರೆಗೆ, ಅಂದರೆ ಸರಿಸುಮಾರು ಒಂದು ತಿಂಗಳಿನವರೆಗೆ ಹೀಗೆ ಸಂಯೋಗಗೊಂಡಿರುವುದು. ಮಂಗಳ ಗ್ರಹವನ್ನ ಉತ್ಸಾಹ, ಸಹೋದರ, ಶಕ್ತಿ, ಸಾಹಸ, ಪರಾಕ್ರಮ ಮತ್ತು ಶೌರ್ಯವನ್ನ ಪ್ರತಿನಿಧಿಸುವ ಗ್ರಹ ಎಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳ ಗ್ರಹವನ್ನ ಗ್ರಹಗಳ ಸೇನಾಧಿಪತಿ ಎಂದು ಸಹ ಕರೆಯುವರು. ಹಾಗೆ ಕೇತುವನ್ನ ನೆರಳು ಗ್ರಹ ಎಂದು ಕರೆಯುತ್ತಾರೆ. ಈ ಎರಡೂ ಗ್ರಹಗಳ ಸಂಯೋಗದ ಪ್ರಭಾವವನ್ನು ಎಲ್ಲಾ ರಾಶಿಗಳಿಗೆ ಸೇರಿದ ಜನರ ಜೀವನದ ಮೇಲೆ ನೋಡಬಹುದಾಗಿದೆ. ಆದರೆ ಈ ಗ್ರಹಗಳ ಸಂಯೋಗದಿಂದಾಗಿ ಅತ್ಯಂತ ಹೆಚ್ಚಿನ ಅಶುಭ ಪ್ರಭಾವವನ್ನ ಈ ರಾಶಿಗೆ ಸೇರಿದ ಜನರು ಪಡೆಯಲಿದ್ದಾರೆ. ಆ ದುರಾದೃಷ್ಟಕರ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆಯಾ ಎಂದು ತಿಳಿದುಕೊಳ್ಳುವಂತಹ ಕುತೂಹಲ ನಿಮಗೆ ಇದ್ದರೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಮೊದಲನೇದಾಗಿ ಮೇಷರಾಶಿ. ಮಂಗಳ ಮತ್ತು ಕೇತು ಗ್ರಹಗಳ ಸಂಯೋಗವು ಮೇಷರಾಶಿಗೆ ಸೇರಿದ ಜನರ ಐದನೇ ಮನೆಯಲ್ಲಿ ರೂಪುಗೊಳ್ಳಲಿದೆ. ಈ ಐದನೇ ಮನೆಯು ಪ್ರೀತಿ, ಮಕ್ಕಳು ಮತ್ತು ಭಾವನೆಗಳೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಾಗಾಗಿ ಮಂಗಳ ಮತ್ತು ಕೇತುವಿನ ಸಂಯೋಗದಿಂದಾಗಿ ಮೇಷರಾಶಿಗೆ ಸೇರಿದ ಜನರು ಮಕ್ಕಳಿಗೆ ಸಂಬಂಧಿಸಿದಂತೆ ಚಿಂತೆಗೆ ಒಳಗಾಗುವಂತಹ ಸಾಧ್ಯತೆ ಹೆಚ್ಚಾಗಿರುವುದು. ಜೊತೆಗೆ ಪ್ರೀತಿಯಲ್ಲಿರುವ ಈ ರಾಶಿಗೆ ಸೇರಿದ ಜನರು ಒತ್ತಡವನ್ನ ಎದುರಿಸಬೇಕಾಗಿ ಬರಬಹುದು. ಈ ಸಮಯದಲ್ಲಿ ಮೇಷರಾಶಿಗೆ ಸೇರಿದ ಜನರು ತಮ್ಮ ಭಾವನೆಗಳನ್ನ ನಿಯಂತ್ರಣದಲ್ಲಿ ಇಡುವುದು ಅತಿ ಮುಖ್ಯ. ಇನ್ನು ಎರಡನೇದಾಗಿ ಸಿಂಹರಾಶಿ. ಮಂಗಳ ಮತ್ತು ಕೇತು ಗ್ರಹಗಳ ಸಂಯೋಗವು ಸಿಂಹರಾಶಿಯ ಮೊದಲನೇ ಮನೆಯಲ್ಲಿ ರೂಪುಗೊಳ್ಳಲಿದೆ. ಈ ಮೊದಲನೇ ಮನೆಯು ಮನಸ್ಸು, ಮಾನಸಿಕ ಆರೋಗ್ಯ, ಸಾಮಾಜಿಕ ಜೀವನ ಮತ್ತು ವೈವಾಹಿಕ ಜೀವನದೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಾಗಾಗಿ ಮಂಗಳ ಮತ್ತು ಕೇತುವಿನ ಈ ಸಂಯೋಗದಿಂದಾಗಿ ಸಿಂಹರಾಶಿಗೆ ಸೇರಿದ ಜನರ ಮನಸ್ಸು ಯಾವುದಾದರೂ ಒಂದು ವಿಚಾರದಿಂದಾಗಿ ಚಿಂತೆಗೆ ಒಳಗಾಗುವಂತಹ ಸಂಭವ ಇರುವುದು. ಇದರಿಂದಾಗಿ ಸಿಂಹರಾಶಿಗೆ ಸೇರಿದ ಜನರ ಮಾನಸಿಕ ಶಾಂತಿ ಹದಗೆಡುವಂತಹ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಲಿದೆ. ಜೊತೆಗೆ ಸಾಮಾಜಿಕ ಮತ್ತು ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ಸಿಂಹರಾಶಿಗೆ ಸೇರಿದ ಜನರು ಸಾಕಷ್ಟು ಏರಿಳಿತಗಳನ್ನು ಎದುರಿಸಬೇಕಾಗಿ ಬರಬಹುದು. ಇನ್ನು ಮೂರನೆಯದಾಗಿ ಕನ್ಯಾ ರಾಶಿ.
ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಮಂಗಳ ಮತ್ತು ಕೇತುವಿನ ಈ ಸಂಯೋಗವು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ರೂಪುಗೊಳ್ಳುವುದು. ಈ ಹನ್ನೆರಡನೇ ಮನೆಯು ವಿದೇಶಿ ಕಂಪನಿ ಅಥವಾ ವಿದೇಶದಲ್ಲಿ ಕೆಲಸ, ವಿದೇಶದಲ್ಲಿ ವ್ಯಾಪಾರ, ಶರೀರದ ಎಡಭಾಗ, ಮೃತ್ಯು ಮತ್ತು ಹಾನಿಯೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಾಗಾಗಿ ಮಂಗಳ ಮತ್ತು ಕೇತುವಿನ ಈ ಸಂಯೋಗದಿಂದಾಗಿ ಕನ್ಯಾ ರಾಶಿಗೆ ಸೇರಿದ ವಿದೇಶಿ ಅಥವಾ ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡುವಂತಹ ಜನರು ತಮ್ಮ ಕೆಲಸಗಳನ್ನ ಕಳೆದುಕೊಳ್ಳಬೇಕಾಗಿ ಬರಬಹುದು ಅಥವಾ ಕೆಲಸದ ಸಮಯದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಜಗಳ, ವಾದ, ವಿವಾದ ಉಂಟಾಗುವಂತಹ ಸಂಭವ ಇದೆ. ಈ ಸಮಯದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ತಮ್ಮ ಶರೀರದ ಎಡಭಾಗದಲ್ಲಿ ಯಾವುದಾದರೂ ಒಂದು ರೀತಿಯ ಆರೋಗ್ಯ ಸಮಸ್ಯೆ ಅಥವಾ ರೋಗಗಳಿಂದ ಹೆಚ್ಚು ತೊಂದರೆಗೆ ಒಳಗಾಗುವಂತಹ ಸಂಭವ ಸಹ ಇರುವುದು. ಹಾಗಾಗಿ ಕನ್ಯಾ ರಾಶಿಗೆ ಸೇರಿದ ಜನರು ಬಹಳ ಎಚ್ಚರಿಕೆಯಿಂದ ಇರುವುದು ಉತ್ತಮ. ಏಕೆಂದರೆ ಈ ಅವಧಿಯಲ್ಲಿ ಯಾವುದಾದರೂ ದೊಡ್ಡ ದುರ್ಘಟನೆ ನಡೆಯುವಂತಹ ಸಂಭವ ಕೂಡ ಇರಲಿದೆ. ಹಾಗಾಗಿ ಹೆಚ್ಚಿನ ಕಾಳಜಿ ವಹಿಸಿ. ಇನ್ನು ನಾಲ್ಕನೇದಾಗಿ ಮಕರ ರಾಶಿ. ಮಂಗಳ ಮತ್ತು ಕೇತುವಿನ ಸಂಯೋಗವು ಮಕರ ರಾಶಿಗೆ ಸೇರಿದ ಜನರ ಜಾತಕದ ಎಂಟನೇ ಮನೆಯಲ್ಲಿ ರೂಪುಗೊಳ್ಳುವುದು. ಈ ಎಂಟನೇ ಮನೆಯು ಪರಿವರ್ತನೆ, ದುರ್ಘಟನೆ, ಆಯಸ್ಸು ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಅಂಗಗಳೊಂದಿಗೆ ಸಂಬಂಧವನ್ನ ಹೊಂದಿದೆ. ಹಾಗಾಗಿ ಮಂಗಳ ಮತ್ತು ಕೇತುವಿನ ಈ ಸಂಯೋಗದಿಂದಾಗಿ ಮಕರ ರಾಶಿಗೆ ಸೇರಿದ ಜನರು ಹಠಾತ್ ಯಾವುದಾದರೂ ವಿದೇಶಿ ಪ್ರಯಾಣಕ್ಕೆ ತೆರಳಬೇಕಾಗಿ ಬರಬಹುದು. ಈ ರಾಶಿಗೆ ಸೇರಿದ ಜನರು ಮಂಗಳ ಕೇತುವಿನ ಸಂಯೋಗದ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವಂತಹ ಅವಶ್ಯಕತೆ ಇದೆ. ಹಾಗೆ ಸೊಂಟದಿಂದ ಕೆಳಗಿನ ಭಾಗ ಅಂದರೆ ಕಾಲುಗಳು ಇತ್ಯಾದಿಗಳಲ್ಲಿ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆ ಸಹ ಇದೆ. ಹಾಗಾಗಿ ಮಂಗಳ ಮತ್ತು ಕೇತುವಿನ ಈ ಸಂಯೋಗದಿಂದಾಗಿ ಮಕರ ರಾಶಿಗೆ ಸೇರಿದ ಜನರು ಹಠಾತ್ ಯಾವುದಾದರೂ ವಿದೇಶಿ ಪ್ರಯಾಣಕ್ಕೆ ತೆರಳಬೇಕಾಗಿ ಬರಬಹುದು. ಈ ರಾಶಿಗೆ ಸೇರಿದ ಜನರು ಮಂಗಳ ಕೇತುವಿನ ಸಂಯೋಗದ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದಿರುವ ಅವಶ್ಯಕತೆ ಬಹಳ ಹೆಚ್ಚಾಗಿರುವುದು. ಹಾಗೆ ಸೊಂಟದಿಂದ ಕೆಳಗಿನ ಭಾಗ ಅಂದರೆ ಕಾಲುಗಳು ಇತ್ಯಾದಿಗಳಲ್ಲಿ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚು ಕಾಳಜಿಯನ್ನು ವಹಿಸುವುದು ಒಳ್ಳೆಯದು. ಮೇಲೆ ಹೇಳಿರುವಂತಹ ನಾಲ್ಕು ರಾಶಿಗಳಾದ ಮೇಷ, ಸಿಂಹ, ಕನ್ಯಾ ಮತ್ತು ಮಕರ ರಾಶಿಗೆ ಸೇರಿದ ಜನರಲ್ಲಿ ನಿಮ್ಮ ರಾಶಿ ಒಂದಾಗಿದ್ದರೆ ಇದೇ ಜುಲೈ ಏಳರಂದು ಸಿಂಹರಾಶಿಯನ್ನು ಪ್ರವೇಶಿಸಲಿರುವಂತಹ ಮಂಗಳನೊಂದಿಗೆ ಕೇತು ಗ್ರಹವು ಸಂಯೋಗಗೊಳ್ಳಲಿದ್ದು ಇದೇ ಜುಲೈ ಇಪ್ಪತ್ತೆಂಟರವರೆಗೆ ಅಂದರೆ ಸರಿಸುಮಾರು ಒಂದು ತಿಂಗಳಿನ ತನಕ ಇರಲಿದ್ದು ಇದರಿಂದಾಗಿ ನಿಮಗೆ ಅಪಾಯ ಉಂಟಾಗುವಂತಹ ಸಂಭವ ಎದುರಾಗಲಿದೆ. ಹಾಗಾಗಿ ಈ ಅವಧಿಯಲ್ಲಿ ನೀವು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವ ಮೂಲಕ ಸಾಕಷ್ಟು ಗಮನ ನೀಡುವುದು ಉತ್ತಮ. ಇದರಿಂದಾಗಿ ಹೆಚ್ಚಿನ ಅಪಾಯವನ್ನ ತಪ್ಪಿಸಬಹುದಾಗಿದೆ ಹಾಗೂ ಸಂತಸದ ಜೀವನ ನಿಮ್ಮದಾಗುವುದು. ಧನ್ಯವಾದಗಳು. ಮತ್ತೊಂದು ಮಾಹಿತಿಯಿಂದ ಸಿಗೋಣ.